ರಾಜ್ಯಕ್ಕೆ ಅಕ್ಕಿ ನೀಡದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಕಾಂಗ್ರೆಸ್ ಕಾರ್ಯಕರ್ತರಿಂದ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮತ್ತು ವಿವಿಧ ಘಟಕಗಳ ಆಶ್ರಯದಲ್ಲಿ ಪ್ರತಿಭಟನೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಸ್ಜಿ ನಂಜಯ್ಯನಮಠ ನೇತೃತ್ವದಲ್ಲಿ ನಡೆದ ಈ ಒಂದು ಪ್ರತಿಭಟನೆ. ಶಾಸಕ ಜೆಟಿ ಪಾಟೀಲ್, ಶಾಸಕ ಎಚ್ವೈ ಮೇಟಿ, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ರಕ್ಷಿತಾ ಈಟಿ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿ. ನವನಗರದ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ. ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ. ಬೇಕೇ ಬೇಕು, ಅಕ್ಕಿ ಬೇಕು ಎಂದು ಘೋಷಣೆ ಕೂಗಿದ ಕಾಂಗ್ರೆಸ್ ಕಾರ್ಯಕರ್ತರು. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ ಕಾಂಗ್ರೆಸ್ ಕಾರ್ಯಕರ್ತರು.
ಶಕ್ತಿ ಯೋಜನೆ ಅಡಿಯಲ್ಲಿ ನಮ್ಮ ಎಲ್ಲ ಅಕ್ಕ ತಂಗಿಯರು, ತಾಯಂದಿರು ಈ ಒಂದು ಉಪಯೋಗವನ್ನು ಪಡೀತಾ ಇದ್ದಾರೆ, ತೆಗೆದುಕೊಂಡಿದ್ದಾರೆ, ಟಿವಿಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದಾರೆ. ಅದೇ ರೀತಿ 10 ಕಿಲೋ ಅಕ್ಕಿಯನ್ನ ಕೊಡಬೇಕಂತಕ್ಕಂಥ ನಮ್ಮ ಮಹತ್ವಾಕಾಂಕ್ಷೆ ಕಾರ್ಯಕ್ರಮವನ್ನ ಕೇಂದ್ರ ಸರ್ಕಾರ ಅಕ್ಕಿಯನ್ನ ಪೂರೈಸದೆ ಹತ್ತಿಕ್ತಕ್ಕಂತಹ ಕೆಲಸದಲ್ಲಿ ನಮಗೆ ಕೊಡೋದಾಗೋದಿಲ್ಲ, 5 ಕೆಜಿ ಹೆಚ್ಚು ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾವು ಪುಕ್ಕಟೆಯಾಗಿ ಅವ್ರನ್ನ ಕೇಳ್ತಾ ಇಲ್ಲ. ರಾಜ್ಯ ಸರ್ಕಾರ ವೆಚ್ಚ ಸೇರಿ, ಸಂಪರ್ಕ ವೆಚ್ಚ ಸೇರಿ, ಸಾರಿಗೆ ಸೇರಿ.
ಧಕ್ಕೆ ತರ್ತಕ್ಕಂಥ ಹೀನ ಕೃತ್ಯ ತಿಳಿದಂತ ಈ ದೇಶದ ಪ್ರಧಾನಿ ಬಡವರ ಜೊತೆ ಆಟ ಆಡ್ತಕ್ಕಂಥದ್ದು, ಅದಾನಿ ಅಂಬಾನಿಗಳಂತ ಸಾಲ ಸೂಟ್ ಬಿಡ್ತಕ್ಕಂಥದ್ದು, ಬಡವರ ಅಕ್ಕಿಯನ್ನ ಡೀಸೆಲ್ ಪೆಟ್ರೋಲ್ ಮಾಡಲಿಕ್ಕೆ ಕೊಡ್ತಕ್ಕಂಥದ್ದು ನಿಮ್ಮ ನೀತಿಯನ್ನು ನಾವು ಖಂಡಿಸ್ತೀವಿ. ಇದನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ನಂಜಯ್ಯನಮಠದವರು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷ ಅಂತ DK Shivakumar ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಾವು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ನೀವು 600 ಆಶ್ವಾಸನೆ ಕೊಟ್ಟಂತ ಬಿಜೆಪಿಯವರೇ 50 ಅಂಶಗಳಲ್ಲೇ ಟ್ರಿಪ್ ಕಟ್ ನೋಡ್ರಿ, ಬಸ್ಸಿಗೆ ಹಂಗೆ ಹೋಗ್ತೀನಿ ನೋಡ್ರಿ, ನಾನು ಹೋಗಿ ಕೂತ್ಕೊತೀನಿ. ಈ ಸಣ್ಣತನದ ಮಾತುಗಳನ್ನ ನಿಮ್ಮಿಂದ ಕೇಳಿ ಜನ ನಿಮ್ಗೆ ಏನಂದಾರು ಅಂತಕ್ಕಂಥ ಅರಿವಾದಲ್ಲ. 600 ಭರವಸೆಗಳನ್ನು ಕೊಟ್ಟಂತ ನೀವು ಮೊದಲು ಹೇಳಿ, ನೀವು ಎಷ್ಟು ಅನುಷ್ಠಾನಕ್ಕೆ ತಂದಿರಿ. ಹೋದ ಸರ್ಕಾರದಲ್ಲಿ ನಾವು ಎಷ್ಟು ತಂದಿ ನಾವು ಹೇಳ್ತೀವಿ. ಅದಕ್ಕೆ ನೀವು ಸುಳ್ಳು ಹೇಳೋರು, ಸುಳ್ಳು ಹೇಳಿ ನೀವು ಏನೇ ಸುಳ್ಳು ಹೇಳಿದ್ರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.